ಇವತ್ತು ಕೋರ್ಟು ನ್ಯಾಯಾಲಯದಲ್ಲಿ ವಾದ ಮಂಡನೆ ಇದೆ. ಎಲ್ಲ ಒಂದೊಂದೇ ಒಂದೊಂದೇ ಬಿಚ್ಚಿಡ್ತಿದ್ದಾರೆ. ಇವರು ಬಿಳಿ ಬಟ್ಟೆ ಮೇಲೆ ಎಷ್ಟೆಷ್ಟು ಕಪ್ಪು ಚುಕ್ಕೆಗಳಿದ್ದಾವೆ ಅನ್ನೋದು ಈ ಹಗರಣಗಳ ಮೂಲಕ ಗೊತ್ತಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಒಳಗೆ ನಾನು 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 ಅಂತ ಶುರುವಾಗಿದೆ. ಅದು ಇನ್ನೊಂದು ಎರಡು ವಾರ ಕಳೆದ್ರೆ ಇನ್ನೊಂದು ಇಪ್ಪತ್ತು ಜನ ಉಟ್ಕೊಬೋದು ನಾನು ನಾನು ಅವ್ರದ್ದು. ಈಗ ಒಂದು ಡಜನ್ ದಾಟಿದೆ ನಾನು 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 ಅಂತ. ನಾನು ಸಿ ಎಮ್ ನಾನು ಸಿ ಎಮ್, ನಾನೇ ಮುಂದೆ ನಾನೇ ಮುಂದೆ. ಅವರೆಲ್ಲರೂ ಸಿದ್ದರಾಮಯ್ಯ ಹೋಗೋದನ್ನೇ ಕಾಯ್ತಿದ್ದಾರೆ. ಈಗ ನಾವು ವಿರೋಧ ಪಕ್ಷದವ್ರಿಗಿಂತ ಜಾಸ್ತಿ ಅವ್ರಿಗೆ ಕುತೂಹಲ ಜಾಸ್ತಿ ಆಗಿಬಿಟ್ಟಿದೆ. ನಾವು ವಿರೋಧ ಪಕ್ಷದವ್ರು ಸ್ವಾಭಾವಿಕವಾಗಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದೀವಿ. ಭ್ರಷ್ಟಾಚಾರಿಗಳು ಮನೆಗೆ ಹೋಗಬೇಕು ಅಂತ ನಮ್ಮ ಆಗ್ರಹ ಇದೆ. ಅವರೇನು ಅಂದರೆ ಸಿದ್ದರಾಮಯ್ಯ ಹೋದರೆ ನನ್ನ ನನಗೆ ಜಾಗ ನನಗೆ ಜಾಗ ಅಂತ ಅಂದ್ಕೊಂಡು ಮೇಲೆ ಹೊಗಳ್ತಾ ಇದ್ದಾರೆ, ಒಳಗೆ ಸ್ಕೆಚ್ ಹಾಕ್ತಾ ಇದ್ದಾರೆ.
ಏನಂತ?
ಇವತ್ತು ಕೋರ್ಟು ನ್ಯಾಯಾಲಯದಲ್ಲಿ ವಾದ ಮಂಡನೆ ಇದೆ. ಎಲ್ಲ ಒಂದೊಂದೇ ಒಂದೊಂದೇ ಬಿಚ್ಚಿಡ್ತಿದ್ದಾರೆ. ಇವರು ಬಿಳಿ ಬಟ್ಟೆ ಮೇಲೆ ಎಷ್ಟೆಷ್ಟು ಕಪ್ಪು ಚುಕ್ಕೆಗಳಿದ್ದಾವೆ ಅನ್ನೋದು ಈ ಹಗರಣಗಳ ಮೂಲಕ ಗೊತ್ತಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಒಳಗೆ ನಾನು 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 ಅಂತ ಶುರುವಾಗಿದೆ. ಅದು ಇನ್ನೊಂದು ಎರಡು ವಾರ ಕಳೆದ್ರೆ ಇನ್ನೊಂದು ಇಪ್ಪತ್ತು ಜನ ಉಟ್ಕೊಬೋದು ನಾನು ನಾನು ಅವ್ರದ್ದು. ಈಗ ಒಂದು ಡಜನ್ ದಾಟಿದೆ ನಾನು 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 ಅಂತ. ನಾನು ಸಿ ಎಮ್ ನಾನು ಸಿ ಎಮ್, ನಾನೇ ಮುಂದೆ ನಾನೇ ಮುಂದೆ. ಅವರೆಲ್ಲರೂ ಸಿದ್ದರಾಮಯ್ಯ ಹೋಗೋದನ್ನೇ ಕಾಯ್ತಿದ್ದಾರೆ. ಈಗ ನಾವು ವಿರೋಧ ಪಕ್ಷದವ್ರಿಗಿಂತ ಜಾಸ್ತಿ ಅವ್ರಿಗೆ ಕುತೂಹಲ ಜಾಸ್ತಿ ಆಗಿಬಿಟ್ಟಿದೆ. ನಾವು ವಿರೋಧ ಪಕ್ಷದವ್ರು ಸ್ವಾಭಾವಿಕವಾಗಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದೀವಿ. ಭ್ರಷ್ಟಾಚಾರಿಗಳು ಮನೆಗೆ ಹೋಗಬೇಕು ಅಂತ ನಮ್ಮ ಆಗ್ರಹ ಇದೆ. ಅವರೇನು ಅಂದರೆ ಸಿದ್ದರಾಮಯ್ಯ ಹೋದರೆ ನನ್ನ ನನಗೆ ಜಾಗ ನನಗೆ ಜಾಗ ಅಂತ ಅಂದ್ಕೊಂಡು ಮೇಲೆ ಹೊಗಳ್ತಾ ಇದ್ದಾರೆ, ಒಳಗೆ ಸ್ಕೆಚ್ ಹಾಕ್ತಾ ಇದ್ದಾರೆ.
ಏನಂತ?